ಟಿ ನರಸೀಪುರದಲ್ಲಿ ಹಿಂದುಳಿದ ವರ್ಗಗಳ ನೇತಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸುರವರ ನೂರ ಹತ್ತನೇ ಜಯಂತಿ ಆಚರಣೆಯು ಭಕ್ತಿ ಭಾವದಿಂದ ಜರುಗಿತು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ಕೆ ಪ್ರಭುಸ್ವಾಮಿ ಅವರು ಅಧ್ಯಕ್ಷತೆ ವಹಿಸಿದರು. ಹಿಂದುಳಿದ ವರ್ಗಗಳ ಅಧಿಕಾರಿ ರಾಜಣ್ಣ ಅವರು ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ದೇವರಾಜ ಅರಸು ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಮುಖ್ಯ ಭಾಷಣಕಾರರಾದ ಶರಣಪ್ಪ ಅವರು ದೇವರಾಜ ಅರಸು ರವರ ಜೀವನ ಚರಿತ್ರೆ ಮತ್ತು ಸಾಧನೆಯ ಹಾದಿಯನ್ನು ಸವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಹಾಗೂ ಕ್ರೀಡೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಲಾಯಿತು.
ಭಾಷಣಕಾರರಾಗಿ ಇದೇ ಇಲಾಖೆಯಲ್ಲಿ ಸಾಕಷ್ಟು ವರ್ಷ ಕೆಲಸ ಮಾಡಿಸಿ ನಿವೃತ್ತಿಯಾಗಿರುವಂಥ ಶ್ರೀ ಶರಣಪ್ಪವರು ಅವರು ನಿಮಗೆ ಡೀಟೇಲ್ ಆಗಿ ಸ್ವಲ್ಪ ಅಲ್ಲ ಗೊತ್ತೇ ಇರುತ್ತೆ ಎಲ್ಲರ ಮಹನೀಯರ ಒಂದು ವ್ಯಕ್ತಿ ಚಿತ್ರಣ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಆದಮೇಲೆ ಒಂದು ಕ್ಷಣ ಮಾತ್ರದಲ್ಲಿ ಯಾರ್ದೋ ಒಂದು ಡೀಟೇಲ್ಸ್ ಬೇಕು ಅಂದ್ರೆ ಕ್ಷಣ ಮಾತ್ರದಲ್ಲಿ ಸಿಗುವಂಥ ಒಂದು ಯುಗ. ಆದರೂ ಸಹ ನಾವು ಅವರ ಈ ಹುಟ್ಟುದ ಹಬ್ಬ ಏನಿದೆ ಇಪ್ಪತ್ತನೇ ತಾರೀಕು, ಅದನ್ನು ನಾವು ಮಾಡೋ ಒಂದು ಉದ್ದೇಶ ಏನಂದರೆ ಈ ಪುಣ್ಯ ಪುರುಷರ ಮತ್ತು ಈ ರೀತಿ ವಿಶಿಷ್ಟ ಸಾಧನೆ ಮಾಡಿರುವಂಥ ವ್ಯಕ್ತಿಗಳ ಚಿತ್ರವನ್ನು ನೆನೆಸ್ಕೊಂಡು ನಮ್ಮ ಒಂದು ದಿನನಿತ್ಯ ಕಾರ್ಯದಲ್ಲಿ ಅಟ್ಲೀಸ್ಟು ಸ್ವಲ್ಪನಾದ್ರು ಬದಲಾವಣೆ ಮಾಡಿಕೊಂಡು ಅನುಷ್ಠಾನ ಮಾಡಿ ಸಾರ್ವಜನಿಕವಾಗಿ ಯಾರ್ಯಾರಿದ್ದೀವಿ ನಾವೆಲ್ಲ ಅದನ್ನು ಮಾಡಬೇಕು, ಇನ್ವಾಲ್ವ್ ಆಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇಂಥ ದಿನಾಚರಣೆಯನ್ನು ಒಂದು ವೇದಿಕೆ ರೂಪದಲ್ಲಿ ನಾವು ಮಾಡ್ತಾ ಇದ್ವಿ. ಶ್ರೀ ದೇವರಾಜ ಅರಸು ಅವರು ಮತ್ತೊಂದು ಮುಖ್ಯ ಕಾರಣ ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ಮತ್ತು ಹುಣಸೂರು ತಾಲೂಕಿನ ಕಳ್ಳಳ್ಳಿ ಮತ್ತು ಇನ್ನೊಂದು ವಿಶೇಷ ಅಂದರೆ ಪಿರಿಯಾಪಟ್ಟಣ ಬೆಟ್ಟದ ತುಂಗ ಎರಡೂ ಅವ್ರಿಗೆ ಒಂಥರ ಹುಟ್ಟೂರಿದ್ದಂಗೆ. ಸೊ ಇಲ್ಲಿ ಎಷ್ಟು ಬರ್ತ ಆಯಿತು ಅಷ್ಟೇ ಅವರ ಜೀವಿತಾವಧಿಯಲ್ಲಿ ಬೆಟ್ಟದ ತುಂಗದಲ್ಲೂ ಸಹ ಅವರು ಕಾಲ ಕಳೆದಿದ್ದಾರೆ. ಹಾಗೆ ಹಾಗಾಗಿ ಎರಡೂ ಅತಿ ಮುಖ್ಯ, ಒಂದು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದ ತುಂಗ ಮತ್ತು ಹುಣಸೂರು ತಾಲೂಕಿನ ಕಳ್ಳಳ್ಳಿ. ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಅದಕ್ಕೋಸ್ಕರ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ siddaramaiah ಸರ್ ಅವರು ಬೆಟ್ಟದ ತುಂಗದಲ್ಲಿ ವಿಶೇಷವಾಗಿ ಒಂದು ಕಾರ್ಯಕ್ರಮ ಮಾಡಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಅವರ ಒಂದು ಮನೆ ಇರ್ಬೋದು, ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಮತ್ತು ಅವರು ಆಟವಾಡಿದ ಮತ್ತು ಅವರು ಬಾಲ್ಯದಲ್ಲಿ ಅವರು ಆ ತೊಟ್ಲು ಏನಿತ್ತು ಅಲ್ಲಿ ಜೀವನ ಸಾಗಿಸಿದಂಥದ್ದು, ಮತ್ತು ಅಲ್ಲಿ ಅವರು ಒದ್ದಾಡದಂಥದ್ದು, ಜ ಮತ್ತು ಅವರ ಬಾಲ್ಯ ಜೀವನವನ್ನು ಕಳೆದಂಥ ಅದನ್ನು ಸಹ ಅದಲ್ಲಿ ಇನ್ನೂ ಇಟ್ಕೊಂಡು ಅದಕ್ಕೂ ಜೀರ್ಣೋದ್ಧಾರ ಕಾರ್ಯದಲ್ಲಿ ಅದನ್ನು ಇನ್ವಾಲ್ವ್ ಮಾಡ್ಕೊಂಡು, ಮತ್ತು ಅವರ ಮನೆ ಮುಂದುಗಳಲ್ಲಿ ಇರ್ತಕ್ಕಂಥ ಎಲ್ಲ ರಸ್ತೆಗಳಿರ್ಬೋದು, ಸೊ ಮತ್ತು ಇತರೆ ಕಾಮಗಾರಿಗಳನ್ನ ಒಂದು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿ ಚಾಲನೆ ಮಾಡೋದಂತೂ ಒಂದು ವಿಶೇಷ. ಯಾಕಂದರೆ ನಾನು ಪಿರಿಯಾಪಟ್ಟಣ ನೋಡಲ್ ಆಫೀಸರ್ ಆಗಿದ್ದಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ನಡೀತು. ಮತ್ತು ಸುಮಾರು ಎರಡು ಎಕರೆ ಮೂವತ್ತು ಗುಂಟೆ ಜಾಗವನ್ನು ಗುರುತಿಸಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಅಲ್ಲಿ ವಿಶೇಷವಾಗಿ ವಸತಿ ರಹಿತರು, ನಿವೇಶನ ರಹಿತರಿಗೆ ಸೂರು ಕಲ್ಪಿಸಬೇಕು ಅಂತ ಚಾಲನೆ ನೀಡಿದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಚಾಲನೆ ಕೊಟ್ಟರು. ಅದೇ ರೀತಿ ಅದೇ ಸಂದರ್ಭದಲ್ಲಿ ಅದೇ ಅವಧಿಯಲ್ಲಿ ಹುಣಸೂರಿನ ಕಳ್ಳಳ್ಳಿ ವಿಲೇಜನ್ನು ವಿಶೇಷವಾಗಿ ಅನುದಾನವನ್ನು ಕೊಟ್ಟು ಅದಕ್ಕೊಂದು ಸಮಿತಿ ರಚನೆ ಮಾಡಿ ಆ ಸಮಿತಿಲಿ ಪ್ರ ಈಗಿನ ಎಮ್ ಎಲ್ ಸಿ ಅವರಂಥ ಎಚ್ ವಿಶ್ವನಾಥ್ ಅವರನ್ನ ಅಧ್ಯಕ್ಷರು ಮಾಡಿ ಮತ್ತು ವಿವಿಧ ಮುಖಂಡರನ್ನ ಸಮಿತಿಯಲ್ಲಿ ರಚನೆ ಮಾಡಿ ಅಭಿವೃದ್ಧಿ ಪಡಿಸಬೇಕು ಅಂತ ವಿಶೇಷ ಅನುದಾನ ಬಿಡುಗಡೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರ ಒಂದು ಸಮಾಧಿ ಇರ್ಬೋದು, ಮತ್ತು ಅವರ ಮನೆ ಇರ್ಬೋದು, ಮತ್ತು ಊರಿನ ಚರಂಡಿ, ರಸ್ತೆ, ಮತ್ತು ಬೀದಿ ದೀಪ, ಮತ್ತು ಚಾವಡಿ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅನುದಾನ ಕೊಟ್ಟಿದ್ರು. ಅದನ್ನೆಲ್ಲ ನಾವು ಯಾಕೆ ಸ್ಮರಿಸ್ಕೊಳ್ತೀವಿ ಅಂದರೆ, ಸೊ ನಮ್ಮಲ್ಲಿ ನಮ್ಮ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿಯಾಗಿ ಸುಮಾರು ಎಂಟು ವರ್ಷ ವಿಶೇಷವಾಗಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿರೋರಿಗೆ ಪ್ರಸ್ತುತ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ನೆನಪು ಮಾಡಿಕೊಂಡು ಸ್ಮರಣೆಯಾಗಿ ವಿವಿಧ ರೀತಿಯಲ್ಲಿ ನಮಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಎರಡೂ ಪ್ರದೇಶದಲ್ಲಿ, ಒಂದು ಬೆಟ್ಟದ ತುಂಗ, ಇನ್ನೊಂದು ಕಳ್ಳಳ್ಳಿಲಿ ಮಾಡಿರುವಂಥ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೀವಿ. ಮತ್ತೆ ಸನ್ಮಾನ್ಯ ದೇವರಾಜ ಅರಸು ಅವರು ತಮಗೆಲ್ಲ ಗೊತ್ತಿರಂಗೆ ಪ್ರಮುಖವಾದಂಥ ಮೂರು ಮೈಲಿಗಳನ್ನು ಸಾಧನೆ ಮಾಡಿದ್ದಾರೆ. ಒಂದು ಭೂ ಸುಧಾರಣಾ ಕಾಯ್ದೆ. ಭೂ ಸುಧಾರಣಾ ಕಾಯ್ದೆ ಜಾರಿಗೆ ಬಂದ ಮೇಲೆ ಸುಮಾರು ಜನ, ಸುಮಾರು ಎರಡರಿಂದ ಮೂರು ಲಕ್ಷ ಭೂ ಹಿಡುವಳಿದಾರರು ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಸುಮಾರು ಇಪ್ಪತ್ತೊಂದು ಲಕ್ಷ ಹೆಕ್ಟೇರು ಭೂ ಸುಧಾರಣಾ ಕಾಯ್ದೆಯಲ್ಲಿ ಯಾರು ಉಳುಮೆ ಮಾಡ್ತಾ ಇದ್ರು ಅವರನ್ನೇ ಎಂಜಾಯ್ ಮಾಡುವಂಥ ಒಂದು ಪ್ರಕ್ರಿಯೆನ ಇಡೀ ಒಂದು ಕರ್ನಾಟಕದ ಇತಿಹಾಸದಲ್ಲಿ ಅದು ಮೈಲಿಗಲ್ಲು. ಅದನ್ನೆಲ್ಲ ಯಾರೂ ಮರೆಯೋಕ್ಕೆ ಸಾಧ್ಯವಿಲ್ಲ. ಮತ್ತೊಂದು ವಿಚಾರ ಅಂದರೆ, ನಾವೆಲ್ಲ ಹಿಂದೆ ಮೈಸೂರು ರಾಜ್ಯ ಅಂತ ಹೇಳ್ತಾ ಇದ್ದೆವು. ಅದನ್ನು ದಿನಾಂಕ ಒಂದು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡೋದಕ್ಕೆ ಇವರ ಅವಧಿಯಲ್ಲಿ ಅದು ಕಂಡದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಮತ್ತೊಂದು ಪ್ರಮುಖವಾದಂಥ ವಿಚಾರ ಜೀತ ಪದ್ಧತಿ. ಸೊ ಜೀತ ಪದ್ಧತಿಯನ್ನು ಒಂದು ಅಂತ್ಯ ಆಡಬೇಕು ಅಂತ ಅವರ ಅವಧಿಯಲ್ಲಿ ಅದಕ್ಕೆ ಒಂದು ಕಾಯ್ದೆಯನ್ನು ತಂದು ಜೀತ ಪದ್ಧತಿ ಮುಕ್ತ ಮಾಡಬೇಕು ಅಂತ ಅವರು ಕಠಿಣ ಒಂದು ಕಾನೂನು ನೆರವನ್ನು ಜಾರಿಗೆ ತಂದರು. ಮತ್ತು ಅನೇಕ ಜೀತ ಪದ್ಧತಿಯಲ್ಲಿದ್ದಂಥ ಮುಗ್ಧರನ್ನು ಬಿಡುಗಡೆಗೊಳಿಸಿ ಅವರಿಗೆ ಬಿಡುಗಡೆ ಸರ್ಟಿಫಿಕೇಟ್ ಕೊಟ್ಟು ಅವರಿಗೆ ಪುನರ್ವಸತಿ ಕಲ್ಪಿಸಿರುವಂಥ ಒಂದು ಮಹಾ ಸಾಧನೆ ಅಂತ ನಾವೆಲ್ಲ ನೋಡಿದ್ದೀವಿ. ಜೊತೆಗೆ ಅತ್ಯಂತ ಈಗ ನಾವೆಲ್ಲ ಈ ಸ್ಥಾನದಲ್ಲಿದ್ದೀವಿ ಅಂದರೆ ಅವರ ಒಂದು ಅದ್ಭುತವಾದಂಥ ಒಂದು ಕೊಡುಗೆ ಅಂದರೆ ಹಾವನೂರು ವರದಿ. ಹಾವನೂರು ವರದಿಯಲ್ಲಿ ನಮಗೆ ಮೀಸಲಾತಿಯನ್ನು ತರುವುದಕ್ಕೆ ಮತ್ತು ಅದಕ್ಕೆ ಒಂದು ಮುನ್ನುಡಿಯನ್ನು ಬರೆದಂಥ ಒಂದು ಮು-, ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂದರೆ ದಿ-, ದೇವರಾಜ ಅರಸು ಅವರು. ಆ ಸಂದರ್ಭದಲ್ಲಿ ಹಾವನೂರು ವರದಿಯ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ನಡೆಸಿ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಯಾವ್ಯಾವ ಜಾತಿ ಹಿಂದುಳಿದೆ ಅದನ್ನೆಲ್ಲ ಆ ಹಾವನೂರು ವರದಿಯ ಆಧಾರದ ಮೇಲೆ ನಮಗೆ ಜಾರಿ ತಂದು ಮೀಸಲಾತಿಯನ್ನು ಮೊದಲ ಬಾರಿಗೆ ಕಲ್ಪಿಸಿಕೊಟ್ಟಂಥದ್ದು ಸನ್ಮಾನ್ಯ ದೇವರಾಜ ಅರಸು ಅವರು.